ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ರಾತ್ರಿಯೆಲ್ಲ ಸರಿಯಾಗಿ ನಿದ್ದೆ ಬಾರದ ಕಾರಣ ಬೆಳಿಗ್ಗೆ ಬೇಗನೆ ಎದ್ದಿದ್ದಳು ಇಂಚರ. ಅಂದೇ ಶಿವಮೊಗ್ಗಕ್ಕೆ ಹೋಗಬೇಕು ಎಂದು ನಿರ್ಧಾರ ಮಾಡಿದ್ದರಿಂದ ರಶ್ಮಿ ಏಳುವ ಹೊತ್ತಿಗೆ ರೆಡಿಯಾಗಿ ನಿಂತಳು. ಎಂದಿನ ಸಮಯಕ್ಕೆ ಎದ್ದ ರಶ್ಮಿ ಇಂಚರ ಆಲ್ರೆಡಿ ರೆಡಿಯಾಗಿರುವುದನ್ನು ನೋಡಿ, ಇಂಚರ ಇಷ್ಟು ಬೇಗ ಎಲ್ಲಿಗೆ ರೆಡಿಯಾಗಿ ನಿಂತಿದ್ದೀಯಾ ಕೇಳಿದಳು. ಎಲ್ಲಿಗಂದರೆ ಶಿವಮೊಗ್ಗಕ್ಕೆ ಹೋಗೋಕೆ ರೆಡಿಯಾಗಿದ್ದೀನಿ, ನೀನು ಎದ್ಮೇಲೆ ಹೇಳಿ ಹೋಗೋಣ ಅಂತ ಕಾಯ್ತಾ ಇದ್ದೆ ಎಂದಳು. ಮಿತ್ರದ್ರೋಹಿ ಕಣೆ ಇಂಚರ ನೀನು ಎಂದು ಎದ್ದು ಕುಳಿತಳು. ನಾನೇನು ಮಾಡಿದೆ ಈಗ ಎಂದಳು ಗೊಂದಲದಲ್ಲಿ. ಏನು ಮಾಡಿದೆ ಅಂತ ಬೇರೆ ಕೇಳ್ತೀಯಾ? ನೀನೆಲ್ಲೋ ನಾನಲ್ಲೇ ಅಂತ ಗೊತ್ತಿಲ್ವಾ? ನಾನು ಒಂದು ಮಾತು ನೀನು ಬರ್ತೀಯಾ ಅಂತಲೂ ಕೇಳಿದೆ. ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿ ಕೂತಿದ್ರೆ ಇನ್ನೇನು ಹೇಳಬೇಕು? ನಿನ್ನೆ ನೀನೇ ತಾನೇ ನಾಲ್ಕೈದು ದಿನ ಇದ್ದು ಬಾ ಅಂತ ಹೇಳಿದ್ದು, ಆಗ ನಾನು ಬರ್ತೀನಿ ಅಂತ ಹೇಳಿಲ್ವಲ್ಲ ಎಂದು ನೆನಪಿಸಿಕೊಂಡು ಹೇಳಿದಳು. ಹೌದು ಹೇಳಿದೆ, ಆದರೆ ಈಗ ನಾನು ಬರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಸೊ ಇಬ್ಬರು ಒಟ್ಟಿಗೆ ಹೋಗ್ತಾ ಇದ್ದೀವಿ. ರಶ್ಮಿ, ಈ ತಿಂಗಳು ತುಂಬ ರಜಾ ಮಾಡಿದ್ದೀಯ ಕಣೆ, ಈಗ ಮತ್ತೆ ನಾಲ್ಕೈದು ದಿನ ರಜಾ ಹಾಕಿದರೆ ಆ ಹಿಟ್ಲರ್ನ ಕೆಲಸದಿಂದ ತೆಗೆದ್ರೂ ಆಶ್ಚರ್ಯ ಇಲ್ಲ ಎಂದಳು. ತೆಗೆದರೆ ತೆಗಲಿ ಬಿಡು, ಏನು ಅವರೊಬ್ಬರದ್ದೇನ ಸ್ಕೂಲ್ ಇರೋದು, ಈ ಸ್ಕೂಲ್ ಇಲ್ಲ ಅಂದರೆ ಇನ್ನೊಂದು ಸ್ಕೂಲ್. ಈಗ ನಾನು ಬೇಗ ಬೇಗ ರೆಡಿ ಆಗ್ತೀನಿ, ಅಷ್ಟರಲ್ಲಿ ನನ್ನ ಬಟ್ಟೆನೂ ಪ್ಯಾಕ್ ಮಾಡಿಬಿಡು ಎಂದು ಸ್ನಾನಕ್ಕೆ ಹೋಗುತ್ತಾಳೆ. ಇಬ್ಬರೂ ರೆಡಿಯಾಗಿ ಶಿವಮೊಗ್ಗ ಕಡೆಗೆ ಪ್ರಯಾಣ ಬೆಳೆಸುತ್ತಾರೆ. ಮನೆಯ ಕಾಲಿಂಗ್ ಬೆಲ್ ಸದ್ದಾದಾಗ ಆ ಮನೆಯ ಕೆಲಸದವರಾದ ಸೋಮಣ್ಣ ಬಂದು ಬಾಗಿಲು ತೆಗೆಯುತ್ತಾರೆ. ಬಾಗಿಲಲ್ಲಿ ನಿಂತಿದ್ದ ಇಂಚರ ಮತ್ತು ರಶ್ಮಿಯನ್ನು ನೋಡಿ, ಅರೆ ಇಂಚರವ್ವ, ಇದೇನಿದು, ಯಾರಿಗೂ ಹೇಳದೆ ಬಂದಿದ್ದೀರಾ? ರಶ್ಮಿ ಪುಟ್ಟಿ ಚೆನ್ನಾಗಿದ್ದೀಯಾ, ಬನ್ನಿ ಒಳಗೆ ಎಂದು ಅವರಿಬ್ಬರನ್ನು ಕರೆಯುತ್ತಾರೆ. ನಾನು ಚೆನ್ನಾಗಿದ್ದೀನಿ, ಅಜ್ಜಿಯಲ್ಲಿ ಎಂದ ರಶ್ಮಿಗೆ, ಅವರು ರೂಮ್ನಲ್ಲಿದ್ದಾರೆ, ಅಜ್ಜಿಯಂತೂ ಯಾವಾಗಲೂ ಇಂಚರವ್ವನ ಜಪಾನೇ ಮಾಡ್ತಾ ಇರ್ತಾರೆ, ಇವ್ರು ಬಂದಿರೋ ವಿಷಯ ಗೊತ್ತಾದ್ರಂತೂ ಅವ್ರ ಖುಷಿ ನೋಡೋದೇ ಒಂದು ಚಂದ, ಇರಿ ಕರಿತೀನಿ ಎಂದು ಕೂಗಲು ಹೋದ ಸೋಮಣ್ಣ ಅವರನ್ನು ತಡೆದ ಇಂಚರ, ಬೇಡ ಸೋಮಣ್ಣ, ನಾವೇ ಹೋಗಿ ಸರ್ಪ್ರೈಸ್ ಕೊಡ್ತೀವಿ ಎಂದು ಹೇಳಿ ರೂಮ್ ಕಡೆಗೆ ಹೋಗುತ್ತಾಳೆ. ರಶ್ಮಿನೂ ಅವಳ ಹಿಂದೆನೇ ನಡೆಯುತ್ತಾಳೆ.
ಅನಸೂಯಮ್ಮನವರು ತಮ್ಮ ರೂಮ್ನಲ್ಲಿ ಕುಳಿತು ಯಾವುದೋ ಬುಕ್ ಓದುತ್ತಿದ್ದರು. ರೂಮಿನ ಬಾಗಿಲಲ್ಲಿ ಇಬ್ಬರು ಬಂದು ನಿಂತುಕೊಂಡಿದ್ದು ಅಜ್ಜಿಗೆ ಗೊತ್ತಾಗಲಿಲ್ಲ. ಬುಕ್ ಓದುವುದರಲ್ಲಿ ಅಷ್ಟು ಮುಳುಗಿ ಹೋಗಿದ್ದರು. ಅನು ಎಂಬ ಕೂಗಿಗೆ ಬಾಗಿಲ ಕಡೆ ನೋಡಿದ ಅಜ್ಜಿಯ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾದವು. ತಾವು ಓದುತ್ತಿದ್ದ ಬುಕ್ಕನ್ನು ಅಲ್ಲೇ ಇಟ್ಟು ಬಂಗಾರಿ ಎಂದು ಆಶ್ಚರ್ಯ ಮತ್ತು ಖುಷಿಯಲ್ಲಿ ಕರೆದು ಅವಳನ್ನು ತಬ್ಬಿಕೊಂಡರು. ಬರೋ ವಿಷಯ ಹೇಳಲೇ ಇಲ್ವಲ್ಲೋ, ನಂಗಂತೂ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ ಎಂದು ಪ್ರೀತಿಯಿಂದ ಅವಳ ಹಣೆಗೆ ಮುತ್ತು ಕೊಟ್ಟರು. ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ದೆ ಬಂದೆ, ಹೇಗಿತ್ತು ಸರ್ಪ್ರೈಸ್? ತುಂಬ ಚೆನ್ನಾಗಿತ್ತು ಎಂದು ರಶ್ಮಿ ಕಡೆ ನೋಡಿ, ರಶ್ಮಿ ಪುಟ್ಟಿ ಹೇಗಿದ್ದೀಯಮ್ಮ ಎಂದು ಅವಳನ್ನು ವಿಚಾರಿಸಿದರು. ಹ್ಞೂ, ಚೆನ್ನಾಗಿದ್ದೀನಿ ಅಜ್ಜಿ ಎಂದು ಇಬ್ಬರೂ ಅಜ್ಜಿಯ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡರು. ಅಷ್ಟರಲ್ಲೇ ಅಜ್ಜಿಯ ಕಣ್ಣು ಇಂಚರಾಳ ಕೈ ಮೇಲೆ ಬಿತ್ತು. ಬಂಗಾರಿ, ನಿನ್ನ ಕೈಗೇನಾಯಿತು, ಏನು ಮಾಡಿಕೊಂಡೆ ಎಂದು ಆತಂಕದಿಂದ ಕೇಳಿದರು. ಅಜ್ಜಿಯ ಆತಂಕ ನೋಡಿ ಇರೋ ವಿಷಯ ಹೇಳೋಕೆ ಮನಸ್ಸು ಬರಲಿಲ್ಲ ಇಂಚರಾಗೆ. ಹೇಳಿದರೆ ತನಗಿಂತ ಜಾಸ್ತಿ ಅಜ್ಜಿನೇ ನೊಂದುಕೊಳ್ಳುತ್ತಾರೆ ಎಂದುಕೊಂಡು ವಿಷಯ ಮುಚ್ಚಿಟ್ಟು, ಅದು ಅದು ಅನು ಎಂದು ತಡವರಿಸಿ,
ಅನು, ಅದೇನೂ ಆಗಿಲ್ಲ, ನಿನ್ನೆ ಇವಳು ನನಗೆ ಅಡುಗೆ ಮಾಡೋದನ್ನು ಹೇಳ್ಕೊಡ್ತೀನಿ ಅಂದು ಹೇಳ್ಕೊಡ್ತಾ ಇದ್ಲಾ, ಆಗ ನೋಡದೆ ಬಿಸಿ ಪಾತ್ರೆನ ಕೈನಲ್ಲೇ ಮುಟ್ಟಿಬಿಟ್ಟೆ. ಆ ಕೈ ಸುಟ್ಟು ಸಣ್ಣ ಬೊಬ್ಬೆ ಬಂದಿತ್ತು. ಅಷ್ಟು ಚಿಕ್ಕ ಗಾಯಕ್ಕೆ ಇವಳು ಇಷ್ಟು ದೊಡ್ಡ ಬ್ಯಾಂಡೇಜ್ ಮಾಡಿದ್ದಾಳಷ್ಟೆ, ಇನ್ನೇನೂ ಆಗಿಲ್ಲ ಎಂದು ಸುಳ್ಳು ಹೇಳಿದಳು. ಅಜ್ಜಿ ಹತ್ತಿರ ಎಲ್ಲ ಹೇಳ್ಕೊಂಡು ಮನಸ್ಸನ್ನು ಹಗುರ ಮಾಡ್ಕೋತೀನಿ ಅಂತ ಬಂದಳು, ಈಗ್ಯಾಕೆ ಸುಳ್ಳು ಹೇಳ್ತಾ ಇದ್ದಾಳೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಇಂಚರಾಳನ್ನು ನೋಡುತ್ತಾಳೆ ರಶ್ಮಿ. ಅವಳ ಮುಖಭಾವವನ್ನು ಅರ್ಥ ಮಾಡಿಕೊಂಡ ಇಂಚರ ಹೇಳಬೇಡ ಅನ್ನುವ ಹಾಗೆ ತಲೆಯಾಡಿಸುತ್ತಾಳೆ. ಅಡುಗೆ ಮಾಡಲು ಹೋಗಿ ಕೈ ಸುಟ್ಟುಕೊಂಡೆ ಅಂದಿದ್ದನ್ನು ಕೇಳಿ, ತುಂಬ ನೋವಾಗ್ತಿದ್ಯಾ ಬಂಗಾರಿ ಎಂದು ಏಟಾಗಿದ್ದ ಅವಳ ಕೈ ಹಿಡಿದು ಕಣ್ಣು ತುಂಬಿಕೊಂಡು ಕೇಳುತ್ತಾರೆ. ಮೊಮ್ಮಗಳಿಗೆ ಒಂದು ಸ್ವಲ್ಪ ನೋವಾದರೂ ಅವರಿಂದ ಸಹಿಸೋಕೆ ಆಗಲ್ಲ. ಅನು, ಇದೊಂದು ಚಿಕ್ಕ ಗಾಯ ಅಂತ ಹೇಳ್ದೆ ಅಲ್ವಾ, ಜಾಸ್ತಿ ಏನೂ ನೋವಾಗಿಲ್ಲ, ನೀನು ಬೇಜಾರಾಗಬೇಡ, ಜರ್ನಿ ಮಾಡಿ ಸುಸ್ತಾಗಿದೆ, ನಾವಿಬ್ಬರೂ ಫ್ರೆಶ್ ಆಗಿ ಬರ್ತೀವಿ, ಅಷ್ಟರಲ್ಲಿ ಏನಾದರೂ ಅಡುಗೆ ಮಾಡೋಕೆ ಹೇಳು, ಹೊಟ್ಟೆ ತುಂಬ ಹಸಿತಿದೆ ಎಂದು ಅವರನ್ನು ಸಮಾಧಾನ ಮಾಡಿ ಹೋಗುತ್ತಾಳೆ. ಈಗ ರಶ್ಮಿಗೆ ಅರ್ಥವಾಗಿತ್ತು ಯಾಕೆ ಇಂಚರ ಸತ್ಯ ಹೇಳಲಿಲ್ಲ ಅನ್ನೋದು.
ಅವಳು ಹೊಟ್ಟೆ ಹಸಿತಿದೆ ಅಂದಿದ್ದನ್ನು ಕೇಳಿ ಸೋಮ ಸೋಮ ಎಂದು ಮನೆ ಕೆಲಸದವರಾದ ಸೋಮಣ್ಣನವರನ್ನು ಕೂಗುತ್ತಾರೆ. ಅಲ್ಲಿಗೆ ಬಂದ ಸೋಮ, ಹೇಳಿ ಅಮ್ಮೋರೆ, ಏನು ವಿಷಯ? ನೋಡು ಸೋಮ, ನನ್ನ ಬಂಗಾರಿ ಬಂದಿದ್ದಾಳೆ, ಇವತ್ತು ಹಬ್ಬದ ಅಡುಗೆ ಮಾಡೋಕೆ ಹೇಳು ಆದೇಶ ಮಾಡಿದರು. ಅದಕ್ಕೆ ಪ್ರತಿಯಾಗಿ ನಕ್ಕ ಸೋಮ, ನೀವೀಗ ಹೇಳ್ತೀರಾ ಅಂತ ಗೊತ್ತಿತ್ತು, ಅದಕ್ಕೆ ಅವ್ರು ಬಂದಾಗಲೇ ಅಡುಗೆಯವರಿಗೆ ಹೇಳಿ ಆಯಿತು ಎಂದ. ಒಳ್ಳೆ ಕೆಲಸ ಮಾಡಿದೆ, ಹೋಗು ಬೇಗ, ಅಡುಗೆ ಆಯಿತಾ ಅಂತ ನೋಡು ಎಂದು ಅವಸರ ಮಾಡಿದರು. ಸರಿ ಎನ್ನುವಂತೆ ತಲೆಯಾಡಿಸಿ ಅಲ್ಲಿಂದ ಹೋಗುತ್ತಾರೆ ಸೋಮಣ್ಣ. ಅಡುಗೆಯಾದ ನಂತರ ಇಂಚರ ಮತ್ತು ರಶ್ಮಿ ಇಬ್ಬರಿಗೂ ತಾವೇ ಕೈತುತ್ತು ಕೊಡುತ್ತಾರೆ. ರಶ್ಮಿ ತಮ್ಮ ಮೊಮ್ಮಗಳಲ್ಲ ಎಂದು ಭೇದ ಭಾವ ಮಾಡದೆ ಇಂಚರಾಳನ್ನು ಹೇಗೆ ನೋಡುತ್ತಾರೋ ಹಾಗೆ ರಶ್ಮಿಯನ್ನು ಸಹ ನೋಡುತ್ತಾರೆ. ಊಟವಾದ ಬಳಿಕ ರಶ್ಮಿ ತನ್ನ ಮನೆಯವರನ್ನು ಕಾಣಲು ಹೋಗುತ್ತಾಳೆ. ಬೆಂಗಳೂರಿನಿಂದ ಸೀದಾ ಇಂಚರ ಮನೆಗೆ ಬಂದಿದ್ದರಿಂದ ರಶ್ಮಿ ಮನೆಗೆ ಹೋಗಿರಲಿಲ್ಲ. ಆದ ಕಾರಣ ಈಗ ಹೋಗಿದ್ದಳು. ಸೋಫಾದ ಮೇಲೆ ಕುಳಿತಿದ್ದ ಅನಸೂಯಮ್ಮನವರ ಪಕ್ಕ ಬಂದು ಅವರ ಮಡಿಲಿನಲ್ಲಿ ತಲೆ ಇಟ್ಟು ಮಲಗುತ್ತಾಳೆ ಇಂಚರ. ಹಾಗೆ ಮಲಗಿದ ಇಂಚರಾಳಿಗೆ ಏನೋ ಒಂದು ತರಹದ ನೆಮ್ಮದಿಯ ಭಾವ. ಇಂಚರ ಹಾಗೆ ಬಂದು ಮಲಗಿದ್ದನ್ನು ನೋಡಿದ ಅಜ್ಜಿ ಅವಳ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ, ಬಂಗಾರಿ ಏನಾಯಿತು, ಯಾಕೆ ಬೇಜಾರಲ್ಲಿದ್ದೀಯಾ, ನಿನ್ನ ಅಪ್ಪ ಏನಾದರೂ ಬೈದ್ನಾ ಎಂದು ಕೇಳಿದರು ಪ್ರೀತಿಯಿಂದ. ಆಗ ವಿಷಾದದಿಂದ ನಕ್ಕ ಇಂಚರ, ನನ್ನ ಮನೆ ಬಿಟ್ಟು ಬಂದಮೇಲೆ ಸತ್ತಿದ್ದೀನೋ ಬದುಕಿದ್ದೀನೋ ಅನ್ನೋದು ಅವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅನ್ನೋದೇ ಗೊತ್ತಿಲ್ಲ, ಇನ್ನು ನಾನು ಇರೋವಲ್ಲಿಗೆ ಹುಡ್ಕೊಂಡು ಬಂದು ಬೈತಾರಾ? ಹಾಗೆಲ್ಲ ಮಾತಾಡಬಾರ್ದು ಬಂಗಾರಿ, ನನ್ನ ಮಗ ಕೆಟ್ಟವನಲ್ಲ ಕಣೆ, ಏನೋ ನಿನ್ನ ಮೇಲೆ ಸ್ವಲ್ಪ ಕೋಪ ಅವನಿಗಷ್ಟೆ. ಸರಿ ಅದೆಲ್ಲ ಬಿಡು, ಈಗ ನೀನು ಯಾಕೆ ಬೇಜಾರಲ್ಲಿದ್ದೀಯಾ ಅಂತ ಹೇಳು. ನನಗ್ಯಾವ ಬೇಜಾರಿರುತ್ತೆ, ಆ ಥರ ಏನೂ ಇಲ್ಲ, ನಾನು ಆರಾಮಾಗಿದ್ದೀನಿ ಎಂದಳು. ಅವಳ ಮಾತಿಗೆ ಸಣ್ಣಗೆ ನಕ್ಕು, ಬಂಗಾರಿ ನಾನು ನಿನ್ನ ನಿನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ ಕಣೆ, ನಿನ್ನ ಚಿಕ್ಕ ಮಗು ಇದ್ದಾಗಿಂದ ಸಾಕಿದ್ದೀನಿ. ನಿನ್ನಲ್ಲಿ ಸಣ್ಣ ವ್ಯತ್ಯಾಸ ಆದರೂ ನನಗೆ ಗೊತ್ತಾಗುತ್ತೆ. ನೀನು ಬಂದಾಗಿಂದ ನಿನ್ನ ಗಮನಿಸುತ್ತಾನೇ ಇದ್ದೀನಿ. ಮನಸ್ಸಲ್ಲಿ ಏನೋ ಇಟ್ಕೊಂಡು ಹೊರಗಡೆ ಚೆನ್ನಾಗಿರೋ ಥರ ನನ್ನ ಮುಂದೆ ನಾಟಕ ಆಡ್ತಾ ಇದ್ದೀಯ. ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ? ನಿನ್ನ ಅಪ್ಪನಿಗೂ ನಾನಂದರೆ ತುಂಬ ಇಷ್ಟ. ಅವನಿಗೂ ಏನಾದರೂ ಮನಸ್ಸಿಗೆ ಬೇಜಾರಾದಾಗ ನಿನ್ನ ಥರಾನೇ ನನ್ನ ಮಡ್ಲಲ್ಲಿ ಬಂದು ಮಲಗ್ತಾನೆ ಎಂದರು. ಆಗ ಆಶ್ಚರ್ಯದಿಂದ ಎದ್ದು ಕುಳಿತ ಇಂಚರ, ಏನು ಅಪ್ಪನೂ ಬೇಜಾರಾದಾಗ ಹೀಗೆ ಮಲ್ಕೋತಾರಾ? ಹ್ಞೂ ಹೌದು, ಈ ವಿಷಯದಲ್ಲಿ ನೀನು ನಿಮ್ಮಪ್ಪ ಇಬ್ಬರು ಒಂದೇ ಎಂದು ನಕ್ಕು, ಈಗ ನೀನು ಬೇಜಾರಿಗೆ ಕಾರಣ ಹೇಳು ಬಂಗಾರಿ, ಯಾವುದನ್ನು ಮನಸ್ಸಲ್ಲಿಟ್ಕೊಂಡು ಕೊರಗಬೇಡ. ಮನಸ್ಸಲ್ಲಿರೋದನ್ನು ಒಬ್ಬರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಹಗುರವಾದ ಹಾಗೆ ಅನ್ನಿಸುತ್ತೆ ಎಂದರು.
ಮತ್ತೆ ಅವರ ಮಡಿಲಿನಲ್ಲಿ ಮಲಗಿದ ಇಂಚರ, ನಾನೊಬ್ಬ ವ್ಯಕ್ತಿಗೆ ನನ್ನ ಲೈಫ್ನಲ್ಲಿ ತುಂಬ ಮುಖ್ಯವಾದ ಸ್ಥಾನ ಕೊಟ್ಟಿದ್ದೆ ಅನು. ಆದರೆ ಅವರಿಗೆ ನಾನು ಬೇಡ. ಅವ್ರ ಲೈಫ್ನಲ್ಲಿ ನನ್ನ ಸ್ಥಾನ ಶೂನ್ಯ ಅನ್ನೋದು ಗೊತ್ತಾಗಿ ಬೇಜಾರಾಗ್ತಿದೆ ಅಷ್ಟೆ ಎಂದವಳ ಧ್ವನಿ ಗದ್ಗದಿತವಾಗಿತ್ತು.
ನೀನು ಅವರನ್ನು ಪ್ರೀತಿ ಮಾಡ್ತಿದ್ದೀಯಾ ಬಂಗಾರಿ ಎಂದು ಕೇಳಿದರು. ಅವಳಿಂದ ಯಾವುದೇ ಉತ್ತರ ಬರಲಿಲ್ಲ. ಅವಳಿಂದ ಯಾವ ಉತ್ತರನೂ ಬರದೇ ಇದ್ದಿದ್ದನ್ನು ನೋಡಿ ಕಾರಣ ಅದೇ ಎಂದು ಅರಿತುಕೊಂಡರು. ನೋಡು ಬಂಗಾರಿ, ನಿನಗೆ ಹೇಗೆ ನಿನ್ನ ಜೊತೆಗಾರ ಯಾರಾಗಬೇಕು ಎಂದು ತೀರ್ಮಾನ ಮಾಡೋ ಹಕ್ಕು ಇದೆಯೋ ಹಾಗೆ ಅವರಿಗೂ ಆ ಹಕ್ಕು ಇರುತ್ತೆ ಅಲ್ವಾ? ಎಲ್ಲರಿಗೂ ಎಲ್ಲವೂ ಸಿಗಲ್ಲ ಬಂಗಾರಿ. ಅವರ ಹಣೆಯಲ್ಲಿ ಏನು ಬರೆದಿರುತ್ತೋ ಅದನ್ನು ಬದಲಾಯಿಸೋಕೆ ಆಗಲ್ಲ. ನಿನ್ನ ಹಣೆಯಲ್ಲಿ ಅವ್ರ ಹೆಸರು ಬರೆದಿದ್ರೆ ಖಂಡಿತ ನಿನಗೆ ಸಿಕ್ಕೇ ಸಿಗ್ತಾರೆ. ಒಂದು ವೇಳೆ ಅವರು ನಿನಗೆ ಸಿಗಲಿಲ್ಲ ಎಂದರೆ ನಿನ್ನ ಪ್ರೀತಿಸೋರು ಸಿಕ್ಕೇ ಸಿಗ್ತಾರೆ. ಅದೇನೋ ಹೇಳ್ತಾರಲ್ಲ, ನಾವು ಪ್ರೀತಿ ಮಾಡುವವರ ಜೊತೆ ಇರೋದಕ್ಕಿಂತ ನಮ್ಮನ್ನು ಪ್ರೀತಿ ಮಾಡುವವರ ಜೊತೆ ಇದ್ದರೆ ಜೀವನ ಚೆನ್ನಾಗಿ ಇರುತ್ತೆ ಅಂತ. ಹಾಗೆ ನೀನು ನೊಂದುಕೊಳ್ಳಬೇಡ. ಬಯಸಿದ್ದೆಲ್ಲ ಸಿಗೋ ಹಾಗಿದ್ದರೆ ದೇವರಿಗೆ ಏನು ಕೆಲಸ ಇರುತ್ತಿತ್ತು? ದೇವಸ್ಥಾನಗಳಿಗೆ ಯಾಕೆ ಹೋಗಬೇಕಿತ್ತು ಹೇಳು? ನಿನಗೆ ಇನ್ನೊಂದು ವಿಷಯ ಗೊತ್ತಾ? ನಿಮ್ಮ ತಾತ ಸತ್ತಾಗ ನನಗೂ ಹೀಗೆ ಆಗಿತ್ತು. ಹತ್ತಿರತ್ತಿರ ನಲವತ್ತು ವರ್ಷದ ಸಂಸಾರದಲ್ಲಿ ಅವರ ಜೊತೆ ಕಷ್ಟ ಸುಖ ನೋವು ನಲಿವು ಎಲ್ಲವನ್ನೂ ನೋಡಿದ ನನಗೆ ಅವರನ್ನು ಕಳೆದುಕೊಂಡಾಗ ನನ್ನ ಜೀವನ ಇಷ್ಟೇನಾ ಎಂದುಕೊಂಡಿರಬೇಕಾದರೆ ಜೀವನ ಇಷ್ಟೇ ಅಲ್ಲ, ಇನ್ನೂ ಇದೆ ಅನ್ನೋ ಹಾಗೆ ನೀನು ಬಂದೆ ಎಂದು ಮಾತು ನಿಲ್ಲಿಸಿದರು.
ನಾನಾ? ಹೇಗೆ? ನಿನ್ನ ತಾತ ಸತ್ತಾಗ ನೀನಿನ್ನೂ ಪುಟ್ಟ ಹುಡುಗಿ. ನಿಮ್ಮ ತಾತನ ಕಳೆದುಕೊಂಡು ಅಳುತ್ತಾ ಕುಳಿತಿದ್ದ ನನ್ನ ಹತ್ತಿರ ಬಂದ ನೀನು ನನ್ನ ಕಣ್ಣೀರು ಒರೆಸಿ, ಯಾಕಜ್ಜಿ ಅಳ್ತಾ ಇದ್ದೀಯಾ, ನಿನಗೆ ಅಬ್ಬು ಆಗಿದ್ಯಾ, ತೋರಿಸು, ನಾನು ಉಫ್ ಮಾಡ್ತೀನಿ, ಆಗ ಅಬ್ಬು ಬೇಗ ವಾಸಿಯಾಗುತ್ತೆ, ನೀನು ಅಳಬೇಡ, ನನಗೂ ಅಳು ಬರುತ್ತೆ ಆಯಿತಾ ಅಂತ ಹೇಳಿದ್ದೆ. ನೀನು ಆಟ ಆಡಲು ಹೋಗಿ ಏಟು ಮಾಡಿಕೊಂಡು ಬಂದಾಗ ನಾನು ಹೀಗೆ ಹೇಳಿ ನಿನ್ನ ಸಮಾಧಾನ ಮಾಡ್ತಾಯಿದ್ದೆ. ಆವತ್ತು ನೀನು ಸಹ ನಿನ್ನ ಪುಟ್ಟ ಪುಟ್ಟ ಕೈಗಳಿಂದ ಆ ಥರ ಹೇಳಿ ಸಮಾಧಾನ ಮಾಡಿದಾಗ ನಿನಗೋಸ್ಕರ ಬದುಕಬೇಕು ಅಂತ ಅನ್ನಿಸಿತು ಇಂಚರ, ನನ್ನವರಿಗೋಸ್ಕರ ಬದುಕಬೇಕು ಅನ್ನಿಸಿತು ಗೊತ್ತಾ? ಆವತ್ತಿಂದ ಇವತ್ತಿನವರೆಗೂ ನಾನು ಬದುಕ್ತಿರೋದು ನನ್ನ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ. ನೀನೂ ಅಷ್ಟೇ ಇಂಚರ, ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ನಿನ್ನವರಿಗೋಸ್ಕರ ಬದುಕಬೇಕು. ಅದರಲ್ಲೂ ಮುಖ್ಯವಾಗಿ ನಿನಗೋಸ್ಕರ ನೀನು ಬದುಕಬೇಕು ಎಂದು ಅವರ ಅನುಭವದ ಮಾತುಗಳನ್ನು ಹೇಳುತ್ತಾರೆ. ಇದರ ಬಗ್ಗೆ ಈಗಾಗಲೇ ನಿರ್ಧಾರ ಮಾಡಿದ್ದರಿಂದ ಇಂಚರ ಸಹ ಅವರ ಮಾತಿಗೆ ಒಪ್ಪಿಕೊಳ್ಳುತ್ತಾಳೆ.
ಮತ್ತೆ ಅಜ್ಜಿಯ ಮಡಿಲಿನಲ್ಲಿಯೇ ನಿದ್ದೆ ಹೋಗುತ್ತಾಳೆ. ನಿನ್ನೆ ರಾತ್ರಿ ಇವುಗಳ ಯೋಚನೆಯಲ್ಲಿಯೇ ನಿದ್ದೆ ಮಾಡಿರದ ಕಾರಣ ಈಗ ಮಲಗಿದ ಕೂಡಲೇ ನಿದ್ದೆ ಬಂದಿತ್ತು ಹಾಗೂ ಮನಸ್ಸು ತಿಳಿಯಾಗಿತ್ತು. ಮಾರನೆಯ ದಿನ ಬೆಳಿಗ್ಗೆ ಇಂಚರಾಳನ್ನು ಹುಡುಕಿಕೊಂಡು ಅವಳ ಮನೆಗೆ ಬಂದಿದ್ದಳು ರಶ್ಮಿ. ಆಗ, ಇಲ್ಲ ಅನು, ಆಗಲ್ಲ, ನನಗಿಷ್ಟ ಇಲ್ಲದೆ ಇರೋದನ್ನ ಮಾಡು ಅಂತ ಹೇಳಬೇಡ, ನನಗೆ ಬೇಡ ಅಂದರೆ ಬೇಡ ಅಷ್ಟೆ ಎಂದು ಜೋರು ಜೋರಾಗಿ ಹೇಳುತ್ತಿರುವ ಇಂಚರಾಳ ಧ್ವನಿ ಕೇಳಿಸಿತು ರಶ್ಮಿಗೆ. ಆಗ, ಯಾಕೆ ಕೂಕೋತಾ ಇದ್ದಾಳೆ, ಮತ್ತೇನು ಸಮಸ್ಯೆ ಆಯಿತು? ಸಮಸ್ಯೆಗಳು ಇವಳನ್ನೇ ಹುಡ್ಕೊಂಡು ಬರ್ತಾವೋ ಇಲ್ಲ ಇವಳೇ ಸಮಸ್ಯೆಗಳನ್ನು ಹುಡ್ಕೊಂಡು ಹೋಗ್ತಾಳೋ ಒಂದೂ ಗೊತ್ತಿಲ್ಲ ಎಂದುಕೊಂಡು ಇಂಚರ ಇರುವಲ್ಲಿಗೆ ಓಡುತ್ತಾಳೆ ರಶ್ಮಿ. ಮುಂದುವರಿಯುವುದು.